ಒಂದು ಹೆಣ್ಣಿನ ಮಾನ ಪ್ರಾಣಕ್ಕಿಂತ ಈ ನೆಲದಲ್ಲಿ ಇನ್ನೊಬ್ಬರಿಗೆ ಆಗ್ತಿರುವಂತ ಅವಮಾನವೇ ದೊಡ್ಡದಾಯ್ತ ಇಲ್ಲಿ ಒಂದು ಹೆಣ್ಣಿನ ಹತ್ಯೆ ಅತ್ಯಾಚಾರ ಆಗಿದೆ ಆದ್ರೆ ಆಕೆಗೆ ನ್ಯಾಯ ಸಿಗ್ತಾ ಇಲ್ಲ ಆದ್ರೆ ಇನ್ನೊಬ್ಬರಿಗೆ ಅವಮಾನ ಆಯ್ತು ಅಂತ ಬೀದಿ ತುಂಬಾ ಜನ ಹೋರಾಟ ಮಾಡ್ತಾ ಇದ್ದಾರೆ ನ್ಯಾಯ ಕೇಳುವವರ ದನಿಯನ್ನ ಅಡಗಿಸುವಂತ ಪ್ರಯತ್ನ ಆಗ್ತಿದೆ ನ್ಯಾಯ ಕೊಡಿ ಅಂತ ಕೇಳದವರ ಮೇಲೆ ಹಲ್ಲೆಗಳಾಗ್ತವೆ ಆರೋಪಿಗಳನ್ನ ಪತ್ತೆ ಹಚ್ಚಿ ಅಂತ ಹೇಳಿದ್ರೆ ಅವರನ್ನ ವಿಲನ್ಗಳಾಗಿ ಬಿಂಬಿಸಲಾಗ್ತಿದೆ ಇದು ಎಂಥ ಧರ್ಮ ಈ ನೆಲದಲ್ಲಿ ಹಾಗಾದರೆ ನ್ಯಾಯವೇ ಇಲ್ವಾ ನ್ಯಾಯವೇ ಸತ್ತು ಹೋಗಿದೆಯಾ ಅನ್ನುವಂಥ ಪ್ರಶ್ನೆಯನ್ನು ಇವತ್ತು ಕೇಳಬೇಕಾಗಿದೆ ಯಾಕಂದರೆ ಸೌಜನ್ಯ ಸತ್ತು ಹನ್ನೊಂದು ವರ್ಷಗಳು ಕಳೆದು ಹೋಯಿತು ಆದರೆ ಆ ಹನ್ನೊಂದು ವರ್ಷಗಳಲ್ಲಿ ಅವರ ಮನೆಯವರು ಕಳೆದಂಥ ದಿನಗಳಿದೆಯಲ್ಲ ಅದು ಹನ್ನೊಂದು ಸಾವಿರ ವರ್ಷಗಳಿಗೆ ಸಮ ಆ ಕರಾಳ ದಿನಗಳನ್ನು ನೆನೆಸ್ಕೊಂಡ್ರೆ ಒಬ್ಬ ತಾಯಿಯಾಗಿ ತಂಗಿಯಾಗಿ ನಿಜವಾಗ್ಲೂ ಆ ಒಂದು ಸಮಾಜ ಎಷ್ಟು ನೋವಿನಿಂದ ಇತ್ತು ಆದರೆ ಹನ್ನೊಂದು ವರ್ಷಗಳ ಬಳಿಕ ನಮ್ಮ ನ್ಯಾಯಾಲಯ ಕೊಟ್ಟಂಥ ನ್ಯಾಯ ಏನು ರಾವ್ ನಿರಪರಾಧಿ ಸಾಕ್ಷ್ಯಾಧಾರಗಳು ಇಲ್ಲದ ಕಾರಣ ಆ ಅವನನ್ನು ನಿರಪರಾಧಿ ಅಂತ ಬಿಡ್ತಾ ಇದ್ದೀವಿ ಅಂತ ಹೇಳಿದ್ರು ಹಾಗಾದರೆ ಅಪರಾಧಿಗಳು ಯಾರು ಸೌಜನ್ಯನನ್ನು ಅತ್ಯಂತ ಭೀಕರವಾಗಿ ಅತ್ಯಾಚಾರ ಮಾಡಿ ಆಕೆಯನ್ನು ಹತ್ಯೆ ಮಾಡಿದಂಥ ಆ ರಾಕ್ಷಸಿಗಳು ಯಾರು ಹಾಗಾದ್ರೆ ಅವರಿಗೆ ಅವರಿಗೆ ಶಿಕ್ಷೆ ಇಲ್ವಾ ಸಿಬಿಐ ನಮ್ಮ ದೇಶದ ಉತ್ಕೃಷ್ಟ ತನಿಖಾ ಸಂಸ್ಥೆ ಅಂತ ನಾವು ಹೇಳ್ತೀವಿ ಅದರ ಮೇಲೆ ಜನ ತುಂಬಾ ನಂಬಿಕೆಯನ್ನು ಇಟ್ಟುಕೊಂಡಿದ್ದಾರೆ ಅಂತ ಸಂಸ್ಥೆಗೆ ಸೌಜನ್ಯಾಳ ಅತ್ಯಾಚಾರದ ಹತ್ಯೆಯ ಪ್ರಕರಣವನ್ನು ಭೇದಿಸ್ಲಿಲ್ಲ ಅಂತಾದರೆ ಹಾಗಾದರೆ ಸೌಜನ್ಯಾಳ ಆ ಪ್ರಕರಣ ಅದೆಷ್ಟು ನಿಗೂಢವಾಗಿದೆ ಅಂತ ಹನ್ನೊಂದು ವರ್ಷದಲ್ಲಿ ಐ ಮಾಡಿದ್ದೇನು ಯಾವ ಒಂದು ಒಂದು ಸಣ್ಣ ಆರೋಪಿನ ಒಂದು ಅವನನ್ನ ಬಂಧಿಸಲಾಯಿತು ಆದ್ರೆ ಬಂಧಿಸಿ ಹನ್ನೊಂದು ವರ್ಷ ಆರು ವರ್ಷ ಜಿ ಜಾಮೀನಲ್ಲಿದ್ದ ಹೇಳ್ತಾರೆ ಆದ್ರೆ ಆ ಹನ್ನೊಂದು ವರ್ಷ ನರಕಯಾತನೆ ಆತ ನರಕಯಾತನೆ ಅನುಭವಿಸಿದ ಬಳಿಕ ಅವನ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ ಅಂತ ಹೇಳಿ ಅವನನ್ನ ಬಿಟ್ಬಿಡಲಾಗುತ್ತೆ ಹಾಗಾದ್ರೆ ಸೌಜನ್ಯನ ಯಾರು ಅತ್ಯಾಚಾರ ಮಾಡಲೇ ಇಲ್ವಾ ಆಕೆ ಕೊಲೆ ಆಗ್ಲೇ ಇಲ್ವಾ ಅನ್ನುವಂಥ ಪ್ರಶ್ನೆ ನಮ್ಮನ್ನ ಕಾಡ್ತಾ ಇದೆ ಸಿ ಬಿ ಐಗೆ ಹಾಗಾದರೆ ಹನ್ನೊಂದು ವರ್ಷ ಸಿ ಬಿ ಐ ಮಾಡಿದ್ದೇನು ಸಿ ಬಿ ಐನ ನಂಬುದಾ ಅಲ್ಲ ಸಿ ಬಿ ಐ ಕೈಯ ಸಿ ಬಿ ಐಯ ಕೈಯನ್ನು ಕಟ್ಟುವಷ್ಟು ಆ ಆರೋಪಿಗಳು ಅಷ್ಟು ಬಲಶಾಲಿಗಳ ಈ ಪ್ರಶ್ನೆ ಮೂಡ್ತಾ ಇದೆ ಈಗ ಯಾಕೆ ಮೂಡ್ತಾ ಇದೆ ಅಂದರೆ ನೋಡಿ ಸೌಜನ್ಯ ಅನ್ನುವಂಥವಳು ಅದು ಒಂದು ಅವಳು ಬರೀ ಒಂದು ಹೆಣ್ಣಲ್ಲ ಅವಳು ಇಡೀ ನಮ್ಮ ಸಮಾಜದ ನಾರಿ ಶಕ್ತಿಯ ಸಂಕೇತ ಆ ಹೆಣ್ಣಿಗೆ ಆ ಹೆಣ್ಣಿಗೆ ಇವತ್ತು ನ್ಯಾ ಅವಳ ಅವಳ ಅತ್ಯಾಚಾರಕ್ಕೆ ಅವಳ ಹತ್ತಿಗೆ ನ್ಯಾಯ ಅಂದ್ರೆ ಇಂಥ ಒಂದು ಕ್ರೂರ ಕೃತ್ಯಕ್ಕೆ ಒಳಗಾದ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ನ್ಯಾಯ ಕೇಳ್ತಿದೀವಿ ಅಂತ ಅರ್ಥ ಆ ಸೌಜನ್ಯಗಳಿಗೆ ನ್ಯಾಯ ಸಿಗಲಿಲ್ಲ ಅಂತಂದರೆ ಈ ಸಮಾಜದಲ್ಲಿ ಯಾವ ಹೆಣ್ಣಿಗೂ ರಕ್ಷಣೆ ಇಲ್ಲ ಅಂತಾಯ್ತು ಹೆಣ್ಣಿಗೆ ದುಡ್ಡಿನ ಬಲ ಇಲ್ಲ ಆಕೆಯ ಇನ್ಫ್ಲುಯೆನ್ಸ್ ಇಲ್ಲ ಆಕೆಯ ತಂದೆ ತಾಯಿ ಬಲಹೀನರು ಅಂತಾದರೆ ಯಾರು ಬೇಕಾದರೂ ಹೆಣ್ಣಿನ ಮಾನ ಪ್ರಾಣದ ಜೊತೆ ಚಲ್ಲಾಟ ಆಡ್ಬೋದು ಅನ್ನುವಂಥ ಸಂದೇಶವನ್ನು ನಾವಿವತ್ತು ಕೊಡ್ತಾ ಇದ್ದೀವಿ ಒಂದು ಹೆಣ್ಣಿನ ನ್ಯಾಯಕ್ಕಾಗಿ ಹೋರಾಟ ಮಾಡದ ಹೋರಾಟಗಾರರನ್ನು ವಿಲನ್ ಅಂತ ಬಿಂಬಿಸ್ತೀವಿ ಅವರ ಹೋರಾಟದ ಹಾದಿಯನ್ನು ತಪ್ಪಿಸ್ತಿದ್ದೀವಿ ಹೋರಾಟಕ್ಕೆ ಧುಮುಕಿದವರನ್ನು ಧಮಕಿ ಕೊಡಲಾಗುತ್ತೆ ಹೆದರಿಸಲಾಗುತ್ತೆ ಇದೆಲ್ಲದರ ಜೊತೆ ಜೊತೆಗೆ ಮಾಧ್ಯಮದವರು ಕೂಡ ಮಾಧ್ಯಮದವರು ಕೂಡ ಒಂದು ಆ ಹೆಣ್ಣಿನ ನ್ಯಾಯದ ಪರವಾದ ದನಿಗೆ ದನಿಗೂಡಿಸ್ತಾ ಇಲ್ಲ ಅಂತಂದರೆ ಪ್ರಮುಖ ಮಾಧ್ಯಮಗಳು ಏನಾಗ್ತಿದೆ ನಮ್ಮ ಸಮಾಜಕ್ಕೆ ಆದರೆ ಒಂದು ಮಾತ್ರ ತಿಳ್ಕೊಳ್ಳಿ ಇವತ್ತು ಸೌಜನ್ಯಳಿಗೆ ನ್ಯಾಯ ಕೇಳೋದಂದ್ರೆ ನಮ್ಮ ಮನೆಯ ಹೆಣ್ಣು ಮಕ್ಕಳ ಪ್ರಾಣ ಮಾನದ ರಕ್ಷಣೆಗೆ ನ್ಯಾಯ ಕೇಳ್ತಿದ್ದೀವಿ ಅಂತ ಅರ್ಥ ನಿಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ದಾರೆ ನಾಳೆ ಇವತ್ ನಿನ್ನೆ ಸೌಜನ್ಯಳಿಗೆ ಆದರೆ ನಾಳೆ ನಮ್ಮ ಮನೆಯ ಹೆಣ್ಣು ಮಕ್ಕಳಿಗೂ ಈ ದುಸ್ಥಿತಿ ಆಗುತ್ತೆ ಅನ್ನೋದನ್ನ ಮರಿಬೇಡಿ ನಾವು ಸೌಜನ್ಯಾಳ ಈ ಪ್ರಕರಣ ಸಣ್ಣ ಪ್ರಕರಣ ಅಯ್ಯೋ ಅವ್ರು ಕೆಲವರು ಮಾತಾಡುವ ರೀತಿ ನೋಡಿದ್ರೆ ನನಗಿನೇ ಹೇಸಿಗೆ ಅನಿಸುತ್ತೆ ಹೌದು ಆ ಹೆಣ್ಣು ಮಗಳ ಹಣ್ಣೆ ಬರ ಸರಿ ಇರಲಿಲ್ವೋ ಏನೋ ಹಾಗಾಗಿ ಅದೊಂದು ಕೆಟ್ಟ ದಿನ ಆಗೋಯ್ತು ಅಂತ ಹೌದು ರೀ ನಿಮಗೆ ಒಂದು ಕೆಟ್ಟ ಗಳಿಗೆ ಆಗಿರ್ಬೋದು ಆದರೆ ಆಕೆಯನ್ನ ಹೆತ್ತಮ್ಮನಿಗೆ ಆಕೆಯನ್ನ ಆಕೆಯ ಜೊತೆ ಇದ್ದಂಥ ಸಹೋದರಿಗೆ ಸಹೋದರನಿಗೆ ಇವರಿಗೆ ಇಡೀ ಜೀವನವೇ ನರಕಮಯ ಆಗ್ಬಿಟ್ಟಿದೆ ಅದು ಅನುಭವಿಸಿದವರಿಗೆ ಗೊತ್ತಿರುತ್ತೆ ಆ ನೋವು ಇಲ್ಲಿ ಯಾವ ಮಾನ ಅವಮಾನದ ಪ್ರಶ್ನೆಯೇ ಇಲ್ಲ ಇಲ್ಲಿ ಸೌಜನ್ಯ ಸಾವಿಗೆ ನ್ಯಾಯ ಬೇಕು ಅಷ್ಟೇ ನಮ್ಮೆಲ್ಲರ ದನಿ ನ್ಯಾಯಕ್ಕಾಗಿ ಹೋರಾಡಬೇಕು ನಮ್ ನಮ್ದು ಎಷ್ಟೇ ದೊಡ್ಡ ನಾವು ನಮ್ಮ ಜನಸಂಖ್ಯೆ ಜನರನ್ನೆಲ್ಲ ಸೇರಿಸಿ ನಾವು ಏನು ಮಾಡಬೇಕು ನಮ್ಮ ಬಲವನ್ನ ಎಲ್ಲಿ ತೋರಿಸ್ಬೇಕು ನ್ಯಾಯ ಕೊಡಿ ಇಂತ ತೋರಿಸ್ಬೇಕು ನಾವು ಇಲ್ಲಿ ಈ ರೀತಿ ಅವಮಾನದ ಹಿಂದೆ ಹೋದ್ರೆ ಏನಾಗುತ್ತಂದ್ರೆ ಯಾರು ಅಪರಾಧಿ ಇದ್ದಾನೋ ಯಾರು ನೀಚ ಇದ್ದಾನೋ ಯಾರು ರಾಕ್ಷಸ ಇದ್ದಾನೋ ಅವನಿಗೆ ನಾವು ಬೆಂಬಲ ಕೊಟ್ಟ ಹಾಗೆ ಅವನನ್ನ ನಾವು ರಕ್ಷಣೆ ಮಾಡದ ಹಾಗೆ ಇಲ್ಲಿ ಅವಮಾನವೇ ದೊಡ್ಡದಾಗ್ಬಿಟ್ರೆ ಮಾನ ಪ್ರಾಣವೇ ಚಿಕ್ಕದಾಗ್ಬಿಟ್ರೆ ನಾಳೆ ಎಲ್ಲದಕ್ಕೂ ಹೀಗೆ ಆಗ್ಬಿಡುತ್ತೆ ಯಾರು ಶಕ್ತಿಶಾಲಿ ಇದನ್ನ ಅವ್ನು ಮಾಡ್ಕೊಂಡು ಹೋಗ್ಬೋದು ಅವ್ನು ಏನು ಬೇಕಾದರೂ ಮಾಡ್ಬೋದು ಈ ಸಮಾಜದಲ್ಲಿ ನನ್ನ ಹತ್ರ ಶಕ್ತಿ ಇದೆ ನಾನು ನಾನು ಪೊಲೀಸರನ್ನು ಬುಕ್ ಮಾಡ್ತೀನಿ ನಾನು ನ್ಯಾಯಾಲಯವನ್ನು ಬುಕ್ ಮಾಡ್ತೀನಿ ನಾನು ಸಿ ಬಿ ಐನು ಬುಕ್ ಮಾಡ್ತೀನಿ ಅನ್ನುವಂತ ಒಂದು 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 ಅಹಂಕಾರ ದುರಹಂಕಾರದ ಭಾವ ಬಂದ್ಬಿಡುತ್ತೆ ಆವಾಗ ಹೆಣ್ಣು ಮಕ್ಕಳು ದಾರಿ ನಡೆಯೋಕ್ಕಾಗಲ್ಲ ನ್ಯಾಯ ಕೇಳಕ್ಕಾಗಲ್ಲ ಇವತ್ತು ನಾವು ಸೌಜನ್ಯಾಳ ನ್ಯಾಯದ ಮೂಲಕ ಆಕೆಗೆ ನ್ಯಾಯ ಕೋರೋ ಮೂಲಕ ನಾವು ಇನ್ನು ಮುಂದೆ ಇಂಥ ಯಾವ ಪ್ರಕರಣವೂ ಆಗಬಾರ್ದು ಇದಕ್ಕೊಂದು ಫುಲ್ ಸ್ಟಾಪ್ ಬೀಳಬೇಕು ಅನ್ನುವಂಥ ಒಂದು ಒಂದು ಬೇಡಿಕೆಯನ್ನು ಇಡ್ತಾ ಇದ್ದೀವಿ ಆ ಮೂಲಕ ನಮ್ಮ ಗಟ್ಟಿ ದನಿ ಕೇಳಿಸ್ಬೇಕು ಹಾಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಒಂದು ಸೌಜನ್ಯಾಳ ಅತ್ಯಾಚಾರ ಹತ್ಯೆ ಪ್ರಕರಣವನ್ನು ಮರುತನಿಖೆಗೆ ಕೊಡಬೇಕು ಮರುತನಿಖೆ ಆಗೋ ಮೂಲಕ ಯಾರು ನಿಜವಾದ ತಪ್ಪಿತಸ್ಥರಿದ್ದಾರೋ ಅವರಿಗೆ ಶಿಕ್ಷೆ ಕೊಡಲೇಬೇಕು ಯಾಕಂದರೆ ಈ ಸೌಜನ್ಯ ಪ್ರಕರಣ ಅನ್ನುವಂಥದ್ದು ಸಾಕಷ್ಟು ಅನುಮಾನಗಳ ಹುತ್ತವನ್ನು ಬೆಳೆಸಿ ಆಗಿದೆ ಯಾರ್ಯಾರ ಮೇಲೆ ನಾವು ಸಂದೇಹ ಮಾಡಕ್ ಪ್ರಾರಂಭ ಮಾಡಿದ್ದೀವಿ ಅಲ್ಲಿ ವೈಮನಸ್ಸುಗಳು ಹೆಚ್ಚಾಗ್ತವೆ ಸಂಘರ್ಷಕ್ಕೆ ದಾರಿ ಆಗ್ತಾ ಇವೆ ಹಾಗಾಗಿ ಈ ಸಂಘರ್ಷಗಳೆಲ್ಲ ತಿಳಿಯಾಗಬೇಕು ಸಂದೇಹಗಳೆಲ್ಲ ಮುಕ್ತ ಆಗ್ಬೇಕು ಅಂತ ಆದ್ರೆ ಇದಕ್ಕೊಂದು ಒಂದು ತಾರ್ಕಿಕ ಅಂತ್ಯ ಆಗ್ಲೇಬೇಕು ಆ ರಾಕ್ಷಸನನ್ನ ಆ ಯಾರೆಲ್ಲ ಆ ಪಾಶವಿ ಕೃತ್ಯ ಮಾಡಿದಾರೋ ಅವರಿಗೆ ಅಷ್ಟೇ ಕಠಿಣವಾದ ಶಿಕ್ಷೆ ಕೊಡಬೇಕಾಗುತ್ತೆ ಆ ಮೂಲಕ ಈ ಸಮಾಜಕ್ಕೊಂದು ಒಳ್ಳೆ ಸಂದೇಶವನ್ನ ಕೊಡಲೇಬೇಕಾಗುತ್ತೆ ಸ್ನೇಹಿತರೆ ನಾವೆಲ್ಲರೂ ಕೂಡ ಇವತ್ತು ಒಂದೇ ದನಿಯಲ್ಲಿ ಮುಂದೆ ಮುಂದುವರಿಯಬೇಕಾಗತ್ತೆ ಒಂದೇ ದನಿಯಲ್ಲಿ ಏನಂದ್ರೆ ನ್ಯಾಯ ಕೊಡಿ ಸೌಜನ್ಯಳ ಸಾವಿಗೆ ನ್ಯಾಯ ಕೊಡಿ ಆ ಮೂಲಕ ಹೆಣ್ಣು ಕುಲಕ್ಕೆ ಅವಮಾನ ಮಾಡಬೇಡಿ ಆಕೆಯ ಮಾನ ಪ್ರಾಣಕ್ಕೆ ಗೌರವ ಕೊಡಿ ಬಾರಿ ಬಾಯಿ ಮಾತಲ್ಲಿ ಹೇಳಿದ್ರೆ ಆಗಲ್ಲ ಭಾಷಣ ಮಾಡಿದ್ರೆ ಆಗಲ್ಲ ನಿಜವಾಗ್ಲೂ ಕೂಡ ನಿಜವಾಗ್ಲೂ ನೀವು ಹೆಣ್ಣಿಗೆ ಆಕೆಯ ಮಾನ ಪ್ರಾಣಕ್ಕೆ ಒಂದು ಗೌರವ ಕೊಡ್ತೀರಂದ್ರೆ ಈ ನ್ಯಾಯದ ಈ ನ್ಯಾಯದ ಹೋರಾಟದಲ್ಲಿ ನೀವು ಇರಲೇಬೇಕಾಗುತ್ತೆ ಯಾರೇ ಆಗಲಿ ಅದು ಅಂತ ಒಂದು ಹೋರಾಟಕ್ಕೆ ನಾವು ಬೆಂಬಲ ಕೊಡಲೇಬೇಕು ಸೌಜನ್ಯಳ ಸಾವಿಗೆ ಒಂದು ಒಂದು ನ್ಯಾಯ ಸಿಗಲೇಬೇಕು ಅಂತ ಹೇಳ್ತಾ ನಮ್ಮ ವಾದವು ಅಷ್ಟೇ ನಮ್ಮ ಒಕ್ಕರಲ ದನಿಯೂ ಅಷ್ಟೇ ನಮ್ಮ ಕರೆಯೂ ಅಷ್ಟೇ ನೋಡಿ ಇಲ್ಲಿ ನಾವು ಒಂದು ಅಂಶನ ಮರಿಬಾರ್ದು ಇಲ್ಲಿ ಸೌಜನ್ಯಳನ್ನ ಅಪಹರಣ ಆಕೆಯ ಅತ್ಯಾಚಾರ ಮತ್ತೆ ಹತ್ಯೆ ಇದು ಈ ಪ್ರಕರಣದಲ್ಲಿ ನಮ್ಮ ಗೃಹ ಇಲಾಖೆ ಆರಂಭದಲ್ಲಿ ನಮ್ಮ ಪೊಲೀಸ್ ಇಲಾಖೆ ಅಂತ ಏನು ಏನು ಹೇಳ್ತೀವಲ್ಲ ಅವರು ಒಂದು ದೊಡ್ಡ ತಪ್ಪನ್ನು ಮಾಡಿದ್ದಾರೆ ಇಲ್ಲಿ ಈ ಒಂದು ಪೊಲೀಸ್ ಇಲಾಖೆ ಮಾಡುವ ಇಂಥ ತಪ್ಪಿಗೆ ಯಾರದೋ ಇನ್ಫ್ಲೂಯೆನ್ಸ್ಗೆ ಯಾರದೋ ಫೋರ್ಸ್ಗೆ ಅಥವಾ ಯಾರದೋ ಒತ್ತಡಕ್ಕೆ ಈ ಒಂದು ಪ್ರಕರಣದ ಹಾದಿ ತಪ್ಪಿಸುವಂತ ಕೆಲಸ ಆಗಿದೆಯಲ್ಲ ಇದು ಮೇಲ್ನೋಟಕ್ಕೆ ಕಾಣ್ತಾ ಇದೆ ರೀ ಇದು ಏನು ಇದರಲ್ಲಿ ಕದ್ದು ಮುಚ್ಚಿ ಹೇಳುವಂತ ವಿಚಾರವೇ ಇಲ್ಲ ಇಲ್ಲಿ ನೇರ ನೇರವಾಗಿ ವೈದ್ಯರಾಗ್ಲಿ ತನಿಖಾಧಿಕಾರಿ ಖಂಡಿತವಾಗ್ಲೂ ಕೂಡ ಸಾಕ್ಷ್ಯವನ್ನ ಹಾಳು ಮಾಡಲಾಗಿದೆ ಅಂತ ಸಿಬಿಐ ಹೇಳಿದೆ ಹೇಳದೆ ಇಲ್ಲಿ ಸಾಕ್ಷ್ಯವನ್ನು ಸರಿಯಾಗಿ ಮಾಡಲಾಗ್ಲಿಲ್ಲ ಇಲ್ಲಿ ತಾವು ನಿಜವಾದ ಅಪರಾಧಿಯನ್ನು ಹುಡುಕುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಆಗ್ಲಿಲ್ಲ ಅಂತ ನ್ಯಾಯಾಲಯವೇ ಹೇಳ್ತಿದೆ ಮಕ್ಕಳ ವಿಶೇಷ ನ್ಯಾಯಾಲಯವು ಅದನ್ನೇ ಹೇಳಿದ್ದು ಎಲ್ಲರೂ ಅದನ್ನ ಹೇಳ್ತಾರೆ ಹಾಗಾದರೆ ಇಲ್ಲಿ ಅಪರಾಧಿ ಸಿಗಲಿಲ್ಲ ಅಂತ ಆದರೆ ಯಾರು ಆ ತನಿಖಾಧಿಕಾರಿ ಮಾಡಿದ್ದಾರೆ ತನಿಖೆ ಮಾಡಿದ್ದಾನೆ ಯಾರು ಈ ಆಕೆಯ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ ಇವರನ್ನ ಹಿಡಿಬೇಕಾಗತ್ತೆ ಇವರನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಇವರ ಹತ್ರ ಸತ್ಯ ಬಿಡಿಸಬೇಕಾಗತ್ತೆ ಯಾಕಂದರೆ ನಮ್ಗೆ ಇಲ್ಲಿ ಸಂದೇಹಗಳು ಕ್ಲಿಯರ್ ಆಗಬೇಕು ಸೌಜನ್ಯಳ ಸಾವಿಗೆ ನ್ಯಾಯ ಸಿಗಬೇಕು ಇದಷ್ಟೇ ನಮ್ಮ ಉದ್ದೇಶ ಬೇರೆ ಏನೂ ಇಲ್ಲ ಸಂದೇಹಗಳು ಕ್ಲಿಯರ್ ಆಗಬೇಕು ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ಇದಷ್ಟೇ ವಿಜಯ ಟೈಮ್ಸ್ ನ ಕೂಡ ಒಕ್ಕೊರಲ ಬೇಡಿಕೆಯಾಗಿದೆ ನಿಮ್ಮ ನೆಚ್ಚಿನ ವಿಜಯ ಟೈಮ್ಸ್ ಆಪ್ ಇದೀಗ ಗೂಗಲ್ ಪ್ಲೇ ಸ್ಟೋರ್ನಲ್ಲೂ ಲಭ್ಯ ಗೂಗಲ್ ಪ್ಲೇ ಸ್ಟೋರ್ ಗೆ ಹೋಗಿ ವಿಜಯ ಟೈಮ್ಸ್ ಆ್ಯಪ್ ಅಂತ ಟೈಪ್ ಮಾಡಿ ಫ್ರೀ ಆಗಿ ಡೌನ್ಲೋಡ್ ಮಾಡಿಕೊಳ್ಳಿ ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ ವಿಜಯ ಟೈಮ್ಸ್ ವೆಬ್ಸೈಟ್ಗೆ ಲಾಗಿನ್ ಆಗಲು ಡಬ್ಲ್ಯೂ ಡಬ್ಲ್ಯೂ ಡಾಟ್ ವಿಜಯ ಟೈಮ್ಸ್ ಡಾಟ್ ಕಾಮ್ ಅಂತ ಟೈಪ್ ಮಾಡಿ ಯೂಟ್ಯೂಬ್ ಗೆ ವಿಸಿಟ್ ಮಾಡಲು ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫೇಸ್ಬುಕ್ ಟ್ವಿಟರ್ ಇನ್ಸ್ಟಾಗ್ರಾಮ್ ಅನ್ನ ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫಾಲೋ ಮಾಡಿ ವಿಜಯ ಟೈಮ್ಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಬೆಲ್ ಬಟನ್ ಅನ್ನ ಒತ್ತಿ